Akashvani ಚುನಾವಣಾ ಪರ್ವ ದೇಶದ ಗರ್ವ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ ಚುನಾವಣಾ ಪರ್ವ ದೇಶದ ಗರ್ವ.
ಪ್ರಿಯ ಶ್ರೋತೃಗಳೇ ನಮಸ್ಕಾರ. ಚುನಾವಣಾ ಪರ್ವ ದೇಶದ ಗರ್ವ ಈ ಸರಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಅಪರ ರಾಜ್ಯ ಚುನಾವಣಾಧಿಕಾರಿ ಶ್ರೀಯುತ ಕೂರ್ಮಾರಾವ್ ಅವರು ಹಾಗೂ ರಾಜ್ಯ ಸ್ವೀಪ್ ನೋಡಲ್ ಅಧಿಕಾರಿ ಶ್ರೀಯುತ ಪಿ ಎಸ್ ವಸ್ತ್ರದವರು. ಈಗ ಅವ್ರ ಜೊತೆ ಮಾತಾಡ್ತಾ ಮತಗಟ್ಟೆ ಕೇಂದ್ರಗಳಲ್ಲಿನ ವ್ಯವಸ್ಥೆ ಮತ್ತು ಚುನಾವಣಾ ಪ್ರಕ್ರಿಯೆಗಳ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಈಗ ಕೆಲವೊಂದು ಸೂಕ್ಷ್ಮ ಮತಗಟ್ಟೆಗಳಿರ್ತವೆ, ಅಂಥ ಕೇಂದ್ರಗಳಲ್ಲಿ ವಿಶೇಷವಾದಂಥ ಕಾಳಜಿಯನ್ನು ವಹಿಸ್ತೀರಿ ತಾವು?
ಮುಖ್ಯವಾಗಿ ಅದಕ್ಕೆ ಆದ ಒಂದು ಪ್ರೋಟೋಕಾಲ್ ಇರ್ತದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಇರ್ತದೆ. ಆ ಮತಗಟ್ಟೆ ಕೇಂದ್ರದಲ್ಲಿ ಯಾವ ರೀತಿ ವ್ಯವಸ್ಥೆ ಆಗಬೇಕು ಅನ್ನೋದ್ರ ಬಗ್ಗೆ ಅದಕ್ಕೆ ವೀಕ್ಷಕರು ಕೂಡ ಇರ್ತಾರೆ.
ಹ್ಞೂ
ವೀಕ್ಷಕರ ಮೂಲಕ ಕೂಡ ಕೆಲವು ವೆರಿಫಿಕೇಷನ್ ಎಲ್ಲ ಆಗ್ತಾ ಇರ್ತದೆ. ಸೊ ಎಲ್ಲ ವ್ಯವಸ್ಥೆ ಆಗುತ್ತದೆ ಅದರಲ್ಲಿ ಕೂಡ.
ಹ್ಞೂ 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 ಸರ್, ತಾವು ಹೇಳಿದ್ರಿ ಇದೊಂದು ಚುನಾವಣಾ ಹಬ್ಬ, ನಿಜವಾಗಿ ಆ ಚುನಾವಣೆಯ ದಿವಸ ನಾವೆಲ್ಲ ಸಂಭ್ರಮ ಪಡಬೇಕಾದಂಥ ಒಂದು ಅವಶ್ಯಕತೆ ಇದೆ.
ಹ್ಞೂ
ಆದರೆ ಬಹಳ ವಿಶೇಷವಾಗಿ ನಾವು ಗಮನಿಸಿರುವಂತಹ ಒಂದು ಸಂಗತಿ ಏನಂತ ಹೇಳಿದ್ರೆ, ಗ್ರಾಮಾಂತರ ಪ್ರದೇಶದ ಜನ ತುಂಬ ಉತ್ಸುಕತೆಯಿಂದ ಪಾಲ್ಗೊಳ್ತಾರೆ. ಆದರೆ ನಗರವಾಸಿಗಳೇನಿದ್ದಾರೆ ಅಲ್ಲಿ ಸ್ವಲ್ಪ ನಿರುತ್ಸಾಹ ಕಂಡುಬರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ವಸ್ತ್ರದವ್ರು ಹೇಳಬೇಕು, ಈ ಒಂದು ನಗರವಾಸಿಗಳನ್ನು ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಸಮರ್ಥವಾಗಿ ಯಶಸ್ವಿಯಾಗಿ ತೊಡಗಿಸ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಮತ್ತು ಅದು ಆ ಕುರಿತ ಪ್ರಯತ್ನ ಹೇಗೆ ನಡೆದಿದೆ ಅಂತೇಳಿ.
ಈಗಾಗಲೇ ತಾವು ಹೇಳಿದಾಗೆ ನಮ್ಮ ಮತದಾನದ ದಿವಸ ಏಪ್ರಿಲ್ ಇಪ್ಪತ್ತಾರು, ಮೂರನೇ ಫೇಸ್ನವ್ರದ್ದು ಮೇ ಏಳು.
ಹ್ಞೂ ಹ್ಞೂ
ಬೇಸಿಗೆ ಪ್ರತಿ ಬಾರಿ ನಮ್ಮ ಚುನಾವಣೆ ಬರೋದು ಬೇಸಿಗೆಯಲ್ಲೇ. ಆದಾಗ್ಯೂ ನಮ್ಮ ಮತದಾನದ ಶೇಕಡ ಪ್ರಮಾಣ ಏನು ಕಡಿಮೆ ಆಗಿಲ್ಲ, ಎಪ್ಪತ್ತು ಎಪ್ಪತ್ತೊಂದರ ಮೇಲೆ ಇದ್ದೀವಿ. ಈ ಬಾರಿ ಅದಕ್ಕಾಗಿ ಚುನಾವಣಾ ಆಯೋಗ ಮತ್ತು ನಮ್ಮ ಕಚೇರಿಯಿಂದ ಹೆಚ್ಚಿನ ಆಸಕ್ತಿ ವಹಿಸಿ ಮೊದಲನೇದಾಗಿ ಯಾವ್ಯಾವ ಮತಗಟ್ಟೆ ಕೇಂದ್ರದಲ್ಲಿ ಒಂದು ಅಥವಾ ಎರಡು ಮತಗಟ್ಟೆ ಕೇಂದ್ರ ಇದೆ, ಅಲ್ಲಿ ಅಕ್ಕಪಕ್ಕದ ಕೋಣೆಗಳನ್ನು ನಾವು ವೇಟಿಂಗ್ ರೂಮ್ ಅಂತ ಮಾಡಿದ್ದೀವಿ. ಅಲ್ಲಿ ಮತದಾರರು ಬಂದು ಕೂಡ್ಬೋದು. ಅಲ್ಲಿಂದನೇ ಸರದಿ ಸಾಲು ಪ್ರಾರಂಭ ಆಗ್ತದೆ. ಅಲ್ಲಿ ಫ್ಯಾನ್ ವ್ಯವಸ್ಥೆ ಇರ್ತದೆ, ಕುಡಿಯುವ ನೀರಿನ ವ್ಯವಸ್ಥೆ ಇರ್ತದೆ. ಮೂಲಭೂತ ಸೌಕರ್ಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಬೇಸಿಗೆ ಇದ್ದರೂ ಕೂಡ ಕೂಡಲಿಕ್ಕೆ ಅವಕಾಶ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ
ಇದಲ್ಲದೆ ನೀವು ಹೇಳಿದ ಹಾಗೆ ಧ್ಯೇಯ ಉದ್ದೇಶವುಳ್ಳಂಥದ್ದು, ಧ್ಯೇಯ ಉದ್ದೇಶವುಳ್ಳಂದರೆ ಯಕ್ಷಗಾನ ಇರ್ಬೋದು, ಕಂಬಳ ಇರ್ಬೋದು, ಒನಕೆ ಓಬವ್ವ ಇರ್ಬೋದು, ಬಿದರ್ದು ಬಿದಿರಿವೇರ್ ಇರ್ಬೋದು, ಈ ರೀತಿ ಆಯಾ ಸ್ಥಳದ ಕಲೆ ಬಿಂಬಿಸುವಂಥ ಚಿತ್ರಗಳನ್ನು ಕೂಡ ಅಲ್ಲಿ ಆಯಾ ಶಾಲೆಯ ಶಿಕ್ಷಕರೇ ಮೂಡಿಸ್ತಾ ಇದ್ದಾರೆ.
ಹ್ಞೂ
ಸೊ ಇದರ ಬಗ್ಗೆ ಕೂಡ ಜನರು ನೋಡ್ತಾ ಇದ್ದಾರೆ, ಇದು ನಮ್ಮ ಮತಗಟ್ಟೆ ಕೇಂದ್ರ ಅಂತ. ಬಹಳ ಜನ ಹೇಳ್ತಾರೆ ನನ್ನ ಮತಗಟ್ಟೆ ಕೇಂದ್ರ ಎಲ್ಲಿದೆ ಅಂತ. ಸೊ ಅಲ್ಲಿ ಪೇಂಟಿಂಗ್ ನಡೆದಿದೆ, ಸ್ವಚ್ಛತೆ ನಡೆದಿದೆ, ಇದು ಮತಗಟ್ಟೆ ಕೇಂದ್ರ ಅಂತ ಗೊತ್ತಾಗ್ತಾ ಇದೆ ಒಂದು.
ಹ್ಞೂ ಓಕೆ
ಇದಲ್ಲದೆ ಈಗ ಎರಡನೇ ಫೇಸ್ದು ಏನು ಚುನಾವಣೆ ಇದೆ ಇಪ್ಪತ್ತಾರು ತಾರೀಕಿಗೆ, ಅವರಿಗೆ ಇಪ್ಪತ್ತೊಂದನೇ ತಾರೀಕಿಗೆ ನಮ್ಮ ನಡೆ ಮತಗಟ್ಟೆ ಕೇಂದ್ರದ ಕಡೆ ಅಂತ ಮಾಡ್ತಾ ಇದ್ವಿ. ಅದೇ ರೀತಿ ಏಳನೇ ಮೇದವರು ಇಪ್ಪತ್ತೆಂಟನೇ ತಾರೀಕಿಗೆ ನಮ್ಮ ನಡೆ ಮತಗಟ್ಟೆ ಕೇಂದ್ರಕ್ಕಂತೆ ಆ ದಿವಸ ಎಲ್ಲ ಮತದಾರರು ತಮ್ಮ ತಮ್ಮ ಮತದಾನದ ಕೇಂದ್ರ ನೋಡಲಿಕ್ಕೆ, ಆಮೇಲೆ ಅಲ್ಲಿ ಒಂದು ನಿಗದಿತ ಸಮಯಕ್ಕೆ ಅಲ್ಲಿ ಇರ್ತಕ್ಕಂಥ ಬೂತ್ ಮಟ್ಟದ ಅಧಿಕಾರಿಗಳು ಅದು election ಧ್ವಜ ಒಂದು ಹಾರಿಸ್ತಾರೆ.
ಓಹೋ.
ಆ election ಧ್ವಜದಲ್ಲಿ ನೀವು ಹೇಳಿದ್ರಲ್ಲ ಚುನಾವಣಾ ಪರ್ವ ದೇಶದ ಗರ್ವ, ಅದೇ ಮೂಡಿಸಿದ್ದೀವಿ. ಅದಲ್ಲದೆ ಚುನಾವಣಾದ ದಿನಾಂಕ ಮತ್ತು ಮತದಾನದ ದಿನಾಂಕ ಮತ್ತು ಸಮಯ ನಿಗದಿಪಡಿಸಿದ್ವಿ. ಅದು ಒಂದು ಹಬ್ಬದ ವಾತಾವರಣ ಅಂತ ನೀವೇನು ಹೇಳಿದ್ರಲ್ಲ, ಅಲ್ಲಿ ರಂಗೋಲಿ ಇರ್ತದೆ, ಪೇಂಟಿಂಗ್ ಮಾಡೋರು ಇರ್ತಾರೆ, ಕ್ವಿಜ್ ಕಾಂಪಿಟಿಷನ್ ಇರ್ತದೆ, ಈ ನಾನಾ ಥರದ ಚಟುವಟಿಕೆಗಳನ್ನು ಕೂಡ ಅಲ್ಲಿ ಮಾಡ್ತೀವಿ ಮತದಾರ ಸಾಕ್ಷರತಾ ಸಂಘದ ಮೂಲಕ. ಇದೆಲ್ಲ ಮಾಡೋ ಉದ್ದೇಶ ಒಂದೇ, ನಮ್ಮ ಮತದಾನ ಕೇಂದ್ರ ಎಲ್ಲಿದೆ, ಮತದಾನ ದಿವಸ ಯಾವಾಗಿದೆ, ಸಮಯ ಏನಿದೆ, ಇದೆಲ್ಲ ಗೊತ್ತಾಗಲಿಕ್ಕೆ. ಸೊ ಇದು ಖಂಡಿತ ಎಲ್ಲರನ್ನೂ ಆಕರ್ಷಣೆ ಮಾಡ್ತದಂತ ನಾನು ನಂಬಿದ್ದೇನೆ. ಎಸ್ಪೆಷಲಿ ನೀವು ಹೇಳಿದ್ರ ನಗರ ಪ್ರದೇಶದಲ್ಲಿ ಜನರಿಗೆ ಸಾಲಾಗಿ ನಿಂತು ಬಹಳ ಸಮಯ ನಿಲ್ಲೋದು ಒಂದು ಸಮಸ್ಯೆ ಅಂತ ಹೇಳಿದ್ರಿ. ಅದಕ್ಕೆ ಕ್ಯೂ ಮ್ಯಾನೇಜ್ಮೆಂಟ್ದು ಒಂದು ಆ್ಯಪ್ ತಂದಿದ್ದಾರೆ. ಸೊ ಪ್ರತಿ ಹದಿನೈದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಸಾ ಸಾಲಿನಲ್ಲಿ ಎಷ್ಟು ಜನ ಇದ್ದಾರೆ ತಿಳಿಸ್ತಾರೆ. ಸೊ ಅದನ್ನು ನೋಡಿ ಜನ ನೋಡಿ ಕೂಡ ಬರ್ಬೋದು.
ಓಕೆ.
ಸೊ ಅವ್ರಿಗೆ ಸಮಯ ಅವಕಾಶನೂ ಇರ್ತದೆ. ಆಮೇಲೆ ಬಹಳಷ್ಟು ಮತಗಟ್ಟೆ ಕೇಂದ್ರಗಳು ಎಸ್ಪೆಷಲಿ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿಯಲ್ಲಿ ಪಾರ್ಕಿಂಗ್ ಕೂಡ ಸಮಸ್ಯೆ ಇರ್ತದೆ. ಸೊ ನಾವು ಅವರಿಗೆ ಆ್ಯಪ್ ಮೂಲಕನೇ ಪಾರ್ಕಿಂಗ್ ಸ್ಪೇಸ್ ಎಷ್ಟಿದೆ ಅದನ್ನು ಕೂಡ ಅವರಿಗೆ ತಿಳಿಸ್ತಾ ಇದ್ವಿ. ಸೊ ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಮನಮುಟ್ಟು ಹಾಗೆ ಇದು ಮತದಾನದ ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ ಅಂತ ತಿಳಿಸಿದ್ದೇವೆ. ಖಂಡಿತ ಮತದಾನದ ಪ್ರಮಾಣ ಹೆಚ್ಚಾಗ್ತದೆ ನಾನು ದೃಢ ವಿಶ್ವಾಸ ಉಳ್ಳವನಾಗಿದ್ದೇನೆ.
ಬಹಳ ಸಂತೋಷ ಸರ್.
ವಸ್ತ್ರದವರು ಹೇಳುವುದಕ್ಕೆ ಆ್ಯಡ್ ಮಾಡಬೇಕಂದ್ರೆ ಮುಖ್ಯವಾಗಿ ಈಗಾಗಲೇ ನೀವು ಹೇಳಿದಂತೆ ನಾವು ಕೆಲವು ನಮ್ಮ ಮತದಾನ ಪ್ರತಿಶತ ಅನುಗುಣವಾಗಿ ಎಲ್ಲಿ ಮತದಾನ ಪ್ರತಿಶತ ಕಡಿಮೆ ಇದೆ ಅನ್ನೋದ್ರ ಬಗ್ಗೆ ನಾವು ವಿಶೇಷವಾಗಿ ವಿಧಾನಸಭಾ ಕ್ಷೇತ್ರಗಳು ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಡಿಮೆ ಆಗ್ತದೆ, ಎರಡು ಸಾವಿರ ಹತ್ತೊಂಬತ್ತರ ಮತದಾನ ಪ್ರತಿಶತ ನಾವು ತಗೊಂಡಿದ್ದೀವಿ. ಚುನಾವಣಾ ಆಯೋಗ ಹೇಳಿದೆ ಈ ರೀತಿ ನೀವು ಟರ್ನ್ಔಟ್ ಇಂಪ್ಲಿಮೆಂಟೇಷನ್ ಪ್ಲಾನ್ ಅಂತ ಮಾಡಬೇಕಂತ. ಸೊ ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ನ್ಯಾಷನಲ್ ಆವರೇಜ್ಗಿಂತ ಕಡಿಮೆ ಆಗಿದೆ, ಸ್ಟೇಟ್ ಆವರೇಜ್ಗಿಂತ ಕಡಿಮೆ ಆಗಿದೆ, ಅದಲ್ಲದೆ ಆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತಗಟ್ಟೆ ವೈರ್ ಕೂಡ ಯಾವ ಮತಗಟ್ಟೆ ಕ್ಷೇತ್ರದ ಯಾವ ಮತಗಟ್ಟದಲ್ಲಿ ಕಡಿಮೆ ಮತ ಮತದಾನ ಪ್ರತಿಶತ ಆಗಿದೆ ಅಂತ. ಸೊ ಈ ರೀತಿ ಐಡೆಂಟಿಫೈ ಮಾಡಿ ಅಲ್ಲಿ ಒಂದು ಮೈಕ್ರೋ ಯೋಜನೆ ಅಂತ ನಾವು ಕೂಡ ಮಾಡ್ಕೊಂಡಿದ್ದೇವೆ. ಸೊ ಅದರಲ್ಲಿ ನೀವು ಹೇಳ್ಬೋದು ಈಗ ಸುಮಾರು ಕಡೆ ಒಳ್ಳೆ ಒಳ್ಳೆ ಆ್ಯಕ್ಟಿವಿಟೀಸ್ ಎಲ್ಲ ಆಗ್ತದೆ. ಫಾರ್ ಎಕ್ಸಾಂಪಲ್ ಒಂದು ಪ್ರದೇಶಗಳಲ್ಲಿ ಆ ಅಂತ ಒಂದು ಕಡಿಮೆ ಮತ ಮತದಾನ ಆಗಿರುವಂಥ ಪ್ರದೇಶಗಳಲ್ಲಿ ಮ್ಯೂಸಿಕಲ್ ಚೈರ್ ಮೂಲಕ ಒಂದು ಆಟ ಆಡಿಸುವುದು, ಒಂದು ಹಬ್ಬದ ವಾತಾವರಣ ಈಗಲೇ ಅವರು ಕ್ರಿಯೇಟ್ ಮಾಡೋ ರೀತಿಯಲ್ಲಿ ಆಗ್ತಾ ಇದೆ. ಕೆಲವು ಪ್ರದೇಶಗಳು ಆ ರೀತಿ ಇಂಡಸ್ಟ್ರಿಯಲ್ ಏರಿಯಾಸ್ ಇರುತ್ತದೆ. ಆ ಇಂಡಸ್ಟ್ರಿಯಲ್ ಏರಿಯಾ ಇರುವ ಅಲ್ಲಿ ಇಂಡಸ್ಟ್ರಿಯಲ್ ಹತ್ರ ಅಂದರೆ ಅಲ್ಲಿ ಕೆಲಸ ಮಾಡ್ತಾ ಇರೋ ಸ್ಥಳಕ್ಕೇ ಹೋಗಿ ಈಗಾಗಲೇ ಕೆಲವು ರೀತಿಯಲ್ಲಿ ಮತದಾನ ನಮ್ಮ ಪ್ರತಿಜ್ಞಾ ವಿಧಿ ಏನಿರ್ತಲ್ಲ ಅದನ್ನು ಬೋಧನೆ ಮಾಡುವುದು, ಇದೆಲ್ಲ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ. ಸುಮಾರು ಚಟುವಟಿಕೆಗಳು ಮತಗಟ್ಟೆ ಕೇಂದ್ರವಾರು ಅಂದರೆ ಇವು ನಾವು ಐಡೆಂಟಿಫೈ ಮಾಡಿರೋದ್ರಿಂದ ಎಲ್ಲೆಲ್ಲಿ ಈ ರೀತಿ ಇದ್ದಾರೆ ಅಂತೆಲ್ಲ ಅಲ್ಲಿ ಆಗ್ತಾ ಇರುವುದು ಆಗ್ತಾ ಇದೆ. ಸೊ ಅದಲ್ಲದೆ ಈಗಾಗಲೇ ಹೊಸದವರು ಹೇಳಿದಂತೆ ಮುಖ್ಯವಾಗಿ ನಮ್ಮ ನಗರ ಪ್ರದೇಶಗಳಲ್ಲಿ ನಮ್ಮ ಮತಗಟ್ಟೆ ಕೇಂದ್ರ ಎಲ್ಲಿದೆ ಅನ್ನೋದು ಗೊತ್ತಿರುವುದು ಅದನ್ನು ಕೂಡ ತಿಳ್ಕೋಬೇಕನ್ನೋದು ಉದ್ದೇಶದಲ್ಲಿನೇ.
ಸಮಸ್ಯೆ.
ಸೊ ಈ ರೀತಿ ನಾವು ಇನ್ನೂ ಕೂಡ ಒಂದು ಹೆಜ್ಜೆ ಇದು ಮಾಡಿ ಒಳ್ಳೆ ರೀತಿಯಲ್ಲಿ ನಾವು ಈಗ ಪ್ಲಾನ್ ಮಾಡ್ತಾ ಇದ್ದೀವಿ. ನಾವೇನು ಈಗ ಮತದಾರರ ಚೀಟಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಆ ಮತದಾರರ ಚೀಟಿಯಲ್ಲಿನೇ ವಿಶೇಷವಾಗಿ ನಗರ ಪ್ರದೇಶಗಳಿಗೆ ನಿಮ್ಮ ಮತಗಟ್ಟೆ ಕೇಂದ್ರ ಎಲ್ಲಿ ಇರುತ್ತದೆ ಅನ್ನೋದಕ್ಕೆ ಕ್ಯೂ ಆರ್ ಕೋಡ್ ಮೂಲಕ ಅವರು ನ್ಯಾವಿಗೇಟ್ ಮಾಡುವ ನಿಟ್ಟಿನಲ್ಲಿ ಕೂಡ ಒಂದು ವ್ಯವಸ್ಥಿತವಾಗಿ ಮಾಡುವ ರೀತಿಯಲ್ಲಿ ಈಗಾಗಲೇ ವರ್ಕ್ ಕೆಲಸ ನಡೀತಾ ಇದೆ ಅದು.
ಓಕೆ. ಹ್ಞೂ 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 ಹ್ಞೂ
ಸೊ ಯಾಕಂದರೆ ಅವ್ರಿಗೆ ಇನ್ನೂ ಸುಲಭವಾದ ರೀತಿಯಲ್ಲಿ ನ್ಯಾವಿಗೇಟ್ ಆಗಬೇಕು ಅನ್ನೋ ರೀತಿಯಲ್ಲಿ ಮಾಡಬೇಕು ಅನ್ನೋದು ಒಂದು.
ಓಕೆ. ಹ್ಞೂ
ಇನ್ನದಲ್ಲದೆ ಮುಖ್ಯವಾಗಿ ನಾವು ಕ್ಲಸ್ಟರ್ ಪೋಲಿಂಗ್ ಬೂತ್ಸ್ ಅಂತ ನಾವು ಕರಿತೀವಿ. ಅಂದರೆ ಕೆಲವು ಕಡೆ ಯಾವ ರೀತಿ ಅಂದರೆ ಒಂದು ಮತಗಟ್ಟೆ ಕೇಂದ್ರ ಅಂತ ಏನಿರ್ತದಲ್ಲ, ಅದು ಮತಗಟ್ಟೆ ಕೇಂದ್ರ ಒಂದು ಸ್ಥಳದಲ್ಲಿ ಒಂದಿರ್ಬೋದು, ಎರಡು ಮತಗಟ್ಟೆ ಕೇಂದ್ರಗಳಿರ್ಬೋದು, ಮೂರು ಮತಗಟ್ಟೆ ಕೇಂದ್ರಗಳಿರ್ಬೋದು, ನಾಲ್ಕು, ಐದು, ಈ ರೀತಿ ಸುಮಾರು ಮತಗಟ್ಟೆ ಕೇಂದ್ರ ಇರ್ಬೋದು.
ಹ್ಞೂ ಹ್ಞೂ
ಜನರಲ್ ಆಗಿ ಎಲ್ಲಿ ಈ ರೀತಿ ನಮಗೆ ಸಾರ್ವಜನಿಕರಿಗೆ ಸ್ವಲ್ಪ ಗೊಂದಲ ಆಗುವ ಸಂದರ್ಭ ಎಲ್ಲಿರುತ್ತೆ ಅಂದರೆ, ಸುಮಾರು ಮತಗಟ್ಟೆ ಕೇಂದ್ರಗಳು ಒಂದೇ ಸ್ಥಾನದಲ್ಲಿ ಇರುವಾಗ ನಾನು ಆ ಮತಗಟ್ಟೆ ಕೇಂದ್ರನ ಈ ಮತಗಟ್ಟೆ ಕೇಂದ್ರನ ಎಲ್ಲಿ ಅದು ನಮಗೆ ಅಸಿಸ್ಟೆನ್ಸ್ ಎಲ್ಲ ಸಿಗಬೇಕು ಅನ್ನೋದು ಕೂಡ ತುಂಬ ಚೆನ್ನಾಗೇ ಇರಬೇಕಾಗುತ್ತೆ.
ಓಕೆ. ನಿಜ ನಿಜ. ಹ್ಞೂ ಹೌದು ಹೌದು.
ಅದಕ್ಕೆ ನಾವು help desk and voter assistance booth ಅಂತ ಕರಿತೀವಿ.
ಹ್ಞೂ
ಸೊ ಹೆಲ್ಪ್ ಡೆಸ್ಕು ಮಾಡ್ತೀವಿ, ಅದರ ಜೊತೆಗೆ voter ಅಸಿಸ್ಟೆನ್ಸ್ ಬೂತ್ ಅಂತ ಈ ಮೂರು ಅಥವಾ ಹೆಚ್ಚು ಇರುವ ಮತಗಟ್ಟೆ ಕೇಂದ್ರಗಳಿರುವ ಸ್ಥಳದಲ್ಲಿ ಅವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅಸಿಸ್ಟೆನ್ಸ್ ಮಾಡುವ ನಿಟ್ಟಿನಲ್ಲಿ ಕೂಡ ಈಗಾಗಲೇ ನಾವು ವ್ಯವಸ್ಥಿತವಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮುಖ್ಯವಾಗಿ ನಮ್ಮ ನಗರ ಪ್ರದೇಶಗಳಲ್ಲಿ ಇನ್ನೂ ಈವನ್ ಈವನ್ ಸಾರ್ವಜನಿಕರಲ್ಲೂ ಕೂಡ ನಾವು ಏನಂತ ಮಾಡೋದೇನೆಂದರೆ, ಇನ್ನೊಂದು ಜನರಲ್ ಆಗಿ ಚುನಾವಣಾ ಆಯೋಗ ನಮ್ಮ ಕ್ಯಾಂಡಿಡೇಟ್ಸು ಯಾರು ಅನ್ನೋದು ತಿಳ್ಕೊಳ್ಳೋದಕ್ಕೆ ಬಗ್ಗೆ ಕೂಡ ಸುಮಾರು ವ್ಯವಸ್ಥೆ ಮಾಡಿದೆ.
ಹ್ಞೂ
ಈಗ ನಾನು ನನ್ನ ಒಂದು ಮತಕ್ಷೇ ನಂದು ಒಂದು ಲೋಕಸಭಾ ಕ್ಷೇತ್ರ ಆಗಿದ್ರೆ ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಕ್ಯಾಂಡಿಡೇಟ್ಸ್ ಕಂಟೆಸ್ಟ್ ಮಾಡ್ತಾ ಇದ್ರಿ, ಅವ್ರಿಗೆ ಸಂಬಂಧಪಟ್ಟವಾಗಿ ಅವರೇನು ಅಫಿಡವಿಟ್ ಸಲ್ಲಿಸಿದ್ದಾರೆ, ಅವರ ವಿವರಗಳೇನಿದೆ ಅದನ್ನೆಲ್ಲ ಕೂಡ ನಾವು ತಿಳ್ಕೊಬೋದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ.
ಸಾರ್ವಜನಿಕರಲ್ಲಿ ನಾವು ಏನಂತ ಮಾಡೋದೇನೆಂದರೆ, ನಮ್ಮಲ್ಲಿ affidavit dot E C I dot G O V dot in ಅಂತಿದೆ.
ಹ್ಞೂ ಹ್ಞೂ
ಅದಲ್ಲದೆ ನೋ your candidate app ಅಂತೂ ಕೂಡ ಇದೆ. ನೋ your candidate ಫಸ್ಟು ನನಗೆ ಚುನಾವಣೆಯಲ್ಲಿ ನಾನು vote ಹಕ್ಕನ್ನು ಚಲಾಯಿಸಬೇಕಂದ್ರೆ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟವಾಗಿ ಯಾರು ಕ್ಯಾಂಡಿಡೇಟ್ಸ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ಅವರ ಸಂಬಂಧಪಟ್ಟವಾಗಿ ವಿವರಗಳೇನಿದೆ ಅಂತ ಸುಲಭವಾಗಿ, ಅಂದರೆ ಆ್ಯಪ್ ಮೂಲಕ ಮತ್ತು ವೆಬ್ಸೈಟ್ ಮೂಲಕ ಎಲ್ಲನೂ ಕೂಡ ಅವರ ಅಫಿಡವಿಟ್ಸು, ಇನ್ ಕೇಸ್ ಏನಾದರೂ ಕ್ರಿಮಿನಲ್ ಆ್ಯಂಟಿಸಿಡೆಂಟ್ಸ್ ಇದ್ದರೆ ಆ ಕ್ರಿಮಿನಲ್ ಆ್ಯಂಟಿಸಿಡೆಂಟ್ಸ್ ಸಂಬಂಧಪಟ್ಟವಾಗಿ ಮಾಹಿತಿ ಕೂಡ ಅದನ್ನೆಲ್ಲ ಕೂಡ ಪಬ್ಲಿಷ್ ಆಗುತ್ತದೆ.
ಹ್ಞೂ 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 ನಿಜ. ಹ್ಞೂ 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 ಹ್ಞೂ
ಸೊ ಈ ರೀತಿ ಸುಮಾರು ಸ್ಟೆಪ್ಸು, ಅಂದರೆ ಎಲ್ಲ ರೀತಿಯಲ್ಲಿ ಮತಗಟ್ಟೆ ಕೇಂದ್ರಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ಮಾಡುವುದು, ಅವರಿಗೆ ಒಳ್ಳೆ ರೀತಿಯಲ್ಲಿ ಸುಲಭವಾದ ರೀತಿಯಲ್ಲಿ ಆಗುವುದು, ಮಾಹಿತಿ ಸಂಬಂಧಪಟ್ಟವಾಗಿ ಏನೇನು ಮಾಹಿತಿ ಸಾರ್ವಜನಿಕರಿಗೆ ಸಿಗಬೇಕು ಅದನ್ನೆಲ್ಲ ಸಿಗುವ ನಿಟ್ಟಿನಲ್ಲಿ ಕೂಡ ಎಲ್ಲ ವ್ಯವಸ್ಥೆ ಆಗ್ತದೆ.
ಅಂದರೆ ಪಾರದರ್ಶಕವಾದಂಥ ರೀತಿಯಲ್ಲಿ ಚುನಾವಣೆಗಳು ನಡಿಬೇಕು ಅನ್ನುವಂಥದ್ದು ಇವೆಲ್ಲ ಉಪಕ್ರಮಗಳ ಹಿನ್ನೆಲೆ ಅಂತ ತಾವು ಹೇಳ್ತಿದ್ದೀರಿ. ಇದ್ರ ಜೊತೆಗೆ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈಗ ಅವರ ಹಿನ್ನೆಲೆಯ ಪೂರ್ವಾಪರಗಳನ್ನು ನಾವು ತಿಳ್ಕೊತೀವಿ ಅಂತೇಳಿ, ಆದರೆ ಚುನಾವಣೆ ಬಂತು ಅಂತಂದ ತಕ್ಷಣ ಚುನಾವಣಾ ಅಕ್ರಮಗಳು ಜೊತೆ ಜೊತೆಗೆ ಬರ್ತವೆ. ಆ ಚುನಾವಣಾ ಅಕ್ರಮಗಳು ನಡೆಯದ ಹಾಗೆ ತಡೆದಿಕ್ಕೆ ಯಾವೆಲ್ಲ ಕ್ರಮಗಳನ್ನು ತಾವು ಕೈಗೊಂಡಿದ್ದೀರಿ? ಹ್ಞೂ
ಸುಮಾರು ತಂಡಗಳು ನಮ್ಮಲ್ಲಿ ಕೆಲಸ ಮಾಡ್ತವೆ. ಉದಾಹರಣೆಗೆ ನಮ್ಮ ಚೆಕ್ ಪೋಸ್ಟ್ ಅಂತ ಕರಿತೀವಿ, ಅದು ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ ಇರ್ಬೋದು, ವಿತಿನ್ the district ಇರುವ ಚೆಕ್ ಪೋಸ್ಟ್ ಇರ್ಬೋದು.
ಹ್ಞೂ
ಅಲ್ಲಿ ನಮ್ಮ ಸುಮಾರು ತಂಡಗಳು ಎಲ್ಲ ರೀತಿ ಚೆಕಿಂಗ್ ಮಾಡ್ತಾ ಇರ್ಬೋದು, ತಾವೆಲ್ಲರೂ ನೋಡ್ತಾ ಇರ್ಬೋದು. ಅದಲ್ಲದೆ ಫ್ಲೈಯಿಂಗ್ ಸ್ಕ್ವಾಡ್ಸ್ ಅಂತ ನಾವು ಕರಿತೀವಿ, ಆ ತಂಡಗಳು ಕೂಡ ಕೆಲಸ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಸಾರ್ವಜನಿಕರಿಗೆ ಒಂದು ಅಸ್ತ್ರ ಕೊಟ್ಟಿದ್ದಾರೆ. ಇದರ ಸಂಬಂಧಪಟ್ಟ ಯಾವುದೇ ಒಂದು ಚುನಾವಣಾ ಅಕ್ರಮ ಇರಬಹುದು, ಯಾವುದೇ ಒಂದು ರೀತಿಯಲ್ಲಿ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತಾ ಇರುವಾಗ ಸಿ ವಿಜಿಲ್ ಅಂತ ಒಂದು ಆ್ಯಪ್ ಇದೆ, ಸಿ ವಿಜಿಲ್ ಅಂತ ಪ್ರತಿಯೊಬ್ಬರು ಕೂಡ ಅದರಲ್ಲಿ ಡೌನ್ಲೋಡ್ ಮಾಡ್ಕೋಬೋದು.
ಹ್ಞೂ
ಸಿ ವಿಜಿಲ್ ಅಂತ ನನಗೇನೋ ಒಂದು ಕಂಡು ಬಂದಿದೆ, ಎಲ್ಲೋ ಒಂದು ಕಡೆ ಒಂದು ಚುನಾವಣಾ ರೀತಿಯಲ್ಲಿ ಅಕ್ರಮ ನಡೀತಾ ಇದೆ ಅಥವಾ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತಾ ಇದೆ ಅಂದರೆ ಸಿ ವಿಜಿಲ್ ಮೂಲಕ ನಾನು ಅದರಲ್ಲಿ ಅದನ್ನು ಒಂದು ಫೋಟೋ ತೆಗೆದು ಅದರ ಸಂಬಂಧಪಟ್ಟವಾಗಿ ದೂರು ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ತಂಡಗಳು ಅದನ್ನು ಇಮ್ಮಿಡಿಯೇಟ್ ಆಗಿ ಅದರ ಸಂಬಂಧಪಟ್ಟವಾಗಿ ಆ ಸ್ಥಳಕ್ಕೆ ಹೋಗುವುದು, ಅದಕ್ಕೆ ಸಂಬಂಧಪಟ್ಟವಾಗಿ ಕ್ರಮ ಕೈಗೊಳ್ಳುವುದೆಲ್ಲ ಮಾಡುತ್ತದೆ.
ಹ್ಞೂ ಬಟ್ ಈಗ ದೂರು ಕೊಟ್ಟವರು ಯಾರು ಅಂತ ಗೊತ್ತಾಗಲ್ವಾ?
ಅದಕ್ಕೂ ಏನು ಯಾರಿಗೂ ತಿಳಿಸುವುದಿಲ್ಲ ಅದನ್ನು.
ಯಾಕೆಂದರೆ ನನ್ನ ಪ್ರಶ್ನೆ ಮತ್ತು ನಿಮ್ಮ ಉತ್ತರನ ಕೇಳ್ತಿರುವಂಥ ನಮ್ಮ ಕೇಳುಗರಿಗೆ ಒಂದು ಗೊಂದಲ ಆಗ್ಬೋದು. ನಾನು ಚುನಾವಣಾ ಅಕ್ರಮವನ್ನು ನಾನು ಗಮನಿಸಿದ್ದೀನಿ, ನಾನು ಇದನ್ನು ಸಿ ವಿಜಿಲ್ ಆ್ಯಪ್ನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ನಾನು ಯಾರು ಅಪ್ಲೋಡ್ ಮಾಡಿದ್ದೀನಿ ಅಂತ ಗೊತ್ತಾದರೆ ಅವನು ನನ್ನ ಮೇಲೆ ಅಟ್ಯಾಕ್ ಮಾಡುವಂಥ ಒಂದು ಸಂದರ್ಭಗಳಿರುತ್ತೆ. ಸೊ ಈ ಥರದ ಒಂದು ಹೆದರಿಕೆಯಿಂದ ಅನೇಕ ಜನ ದೂರು ಕೊಡೋದಕ್ಕೆ ಮುಂದೆ ಬರೋದಿಲ್ಲ. ಅವರ ಐಡೆಂಟಿಟಿನ ನೀವು ಸೀಕ್ರೆಟಾಗಿಡ್ತೀರಾ ಹೇಗೆ? ಹ್ಞೂ
ಸಿ ವಿಜಿಲ್ ಆ್ಯಪಲ್ಲಿರುವುದು ಪ್ರಮುಖವಾದ ವಿಷಯ ಅಂದರೆ ಅದನ್ನು ಗೋಪ್ಯತೆಯನ್ನು ಕಾಪಾಡುವುದೇನಿರುತ್ತದಲ್ಲ ಅದು ಒಂದು ಪ್ರಮುಖವಾದ, ಅದಕ್ಕೋಸ್ಕರನೇ ಅದಕ್ಕೆ ಪಾಪ್ಯುಲಾರಿಟಿ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಸಾವಿರಾರು ಇದರಲ್ಲಿ ಅದರಲ್ಲಿ ಬರ್ತಾ ಇದೆ, ಸಿ ವಿಜಿಲ್ ಆ್ಯಪ್ ಮೂಲಕ ದೂರುಗಳೆಲ್ಲ ಬರ್ತಾ ಇದೆಲ್ಲ ಬರ್ತಾ ಇದೆ.
ದೂರುಗಳು. ಹ್ಞೂ ಹ್ಞೂ
ಅದನ್ನು ಅಟೆಂಡ್ ಮಾಡುವುದು, ಅದನ್ನು ಡಿಸ್ಪೋಸ್ ಮಾಡುವುದೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಅಂದರೆ ಗೋಪ್ಯತೆ ನಿಖರವಾಗಿ ಮಾಡೇ ಮಾಡ್ತಾರೆ ಎನ್ನುವಂಥದ್ದು ತಮ್ಮ ಭರವಸೆ.
ಅದು ವಿಶೇಷತೆ ಅದರಲ್ಲಿ. ಹ್ಞೂ
ಓಕೆ, ಒಂದು ಸರಿಯಾದ ಮಾಹಿತಿ ಕೊಟ್ಟು ಈ ಥರ ಎಲ್ಲ ಇದು ಮಾಡ್ತಿದ್ದಾರೆ ಅಂಥೇಳಿ ಒಂದು ಅಪ್ಲೋಡ್ ಮಾಡಿದ್ರೆ that's well and good, that is acceptable. ಆದರೆ ಅನೇಕ ಸಂದರ್ಭಗಳಲ್ಲಿ ಫೇಕ್ ಆದಂತಹ ಅನೇಕ ದೂರುಗಳು ಕೂಡ ಅಲ್ಲಿ ದಾಖಲಾಗ್ಬೋದಲ್ವ? ಅದನ್ನು ಯಾವ ಥರ ಟ್ಯಾಕಲ್ ಮಾಡ್ತೀರಿ?
ಸಿ ದೂರು ಕೊಡಿದ ನಂತರ ಅದನ್ನು ವಿವಿಧ ಹಂತದಲ್ಲಿ ಅದನ್ನು ಪರಿಶೀಲನೆ ಮಾಡುವುದಿರುತ್ತದೆ.
ಹ್ಞೂ
ಅದನ್ನು ನೈಜತೆ ಸಂಬಂಧಪಟ್ಟವಾಗಿ ಅದನ್ನು ಸಂಬಂಧಪಟ್ಟವಾಗಿ ಅವರು ಅಟೆಂಡ್ ಮಾಡ್ತಾರೆ.
ಹ್ಞೂ
ಸೊ ಅದು ನಮ್ಮ ವೆರಿಫಿಕೇಷನಲ್ಲಿನೇ ಅದಕ್ಕೆ ಸಂಬಂಧಪಟ್ಟವಾಗಿ ಸೂಕ್ತ ಕ್ರಮ ಆಗುತ್ತೆ.
ಹ್ಞೂ
ನಾನು ಇನ್ನೊಂದು ಮಾಹಿತಿ ಕೊಡಬಯಸ್ತೇನೆ. ಯಾರ್ಯಾರು ಹಿರಿಯ ನಾಗರಿಕರಿದ್ದಾರೆ ಮತ್ತು ದಿವ್ಯಾಂಗರಿದ್ದಾರೆ ಅವರಿಗೆ ಮತದಾನದ ದಿವಸ ಭಾಳಷ್ಟು ಸೌಲಭ್ಯಗಳನ್ನು ನೀಡಲಾಗಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಮೊದಲನೇದಾಗಿ ದಿವ್ಯಾಂಗರು ಯಾರ್ಯಾರಿದ್ದಾರೆ ಅನ್ನೋದನ್ನು ನಾವು ಪಟ್ಟಿ ಮಾಡಿದ್ದೀವಿ.
ಹ್ಞೂ
ಅವ್ರನ್ನ ಮತಗಟ್ಟೆ ಕೇಂದ್ರವಾರು ನಾವು ಪಟ್ಟಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಯಾರಿಗೆ ಲೋಕೋಮೋಟರ್ ವ್ಯವಸ್ಥೆ ಬೇಕು, ಯಾರಿಗೆ ಅದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಬೇಕು, ಯಾರಿಗೆ ಸಂಜ್ಞಾ ಭಾಷೆ ಮೂಲಕ ತಿಳಿಸ್ಬೇಕು, ಇದೆಲ್ಲ ಮಾಹಿತಿ ನಾವು ತಿಳ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ಅನುಗುಣವಾಗಿ ಯಾರ್ಯಾರಿಗೆ ಮತ್ ಅವರ ಮನೆಯಿಂದ ಮತಗಟ್ಟೆ ಕೇಂದ್ರಕ್ಕೆ ಬರಲಿಕ್ಕೆ ಮತ್ತು ವಾಪಸ್ ಹೋಗಲಿಕ್ಕೆ ಉಚಿತ ವಾಹನ ಸೌಲಭ್ಯ ಕೂಡ ನಾವು ಮಾಡ್ತೀವಿ.
ಓಹೋ,
ಸೊ ಇದನ್ನು ಕೂಡ ಅವರು ಬಳಸ್ಕೋಬೋದಂತ ನಾನು ಕೇಳ್ಕೊತೀನಿ.
ಬಳಸ್ಕೋಬೋದು ಅಂತೇಳಿ.
ಆಮೇಲೆ ಈ ಎಲ್ಲ ಪ್ರದೇಶಗಳಲ್ಲಿ ಈಗಾಗಲೇ ಈ ನಾಗರಿಕರನ್ನು ಕಾಂಟ್ಯಾಕ್ಟ್ ಕೂಡ ಮಾಡಿ ಈ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಇದರ ಸದುಪಯೋಗ ತೆಗೆದುಕೊಳ್ಳಿ ಅಂತ.
ಹ್ಞೂ
ಮತ್ತು ಎಲ್ಲ ಮತಗಟ್ಟೆ ಕೇಂದ್ರದಲ್ಲಿ ಹಿರಿಯ ನಾಗರಿಕರಿಗೆ ಮತ್ತು ದಿವ್ಯಾಂಗರಿಗೆ ಸಹಾಯ ಮಾಡಲಿಕ್ಕೆ ಬಹಳಷ್ಟು ಸಹಾಯಕರು ಕೂಡ ಅಲ್ಲಿ ಇರ್ತಾರೆ.
ಹ್ಞೂ
ಸೊ ಇದರ ಸದುಪಯೋಗ ಎಲ್ಲ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೇನೆ.
ಕೂರ್ಮಾರಾವ್ ಅವರು ಇನ್ನೇನಾದರೂ ನಮ್ಮ ಕೇಳುಗರಿಗೆ ವಿಶೇಷವಾಗಿ ಹೇಳೋದಿದೆಯಾ?
ವಿಶೇಷವಾಗಿ ಅಂದರೆ ಅದೇ ಚುನಾವಣಾ ಪರ್ವ ದೇಶದ ಗರ್ವ, ಇದು ಪ್ರಜಾಪ್ರಭುತ್ವದ ಹಬ್ಬ.
ಹ್ಞೂ
ನಮ್ಮದೊಂದು ಟ್ಯಾಗ್ಲೈನ್ ಇದೆ, nothing like voting, I vote for sure.
ಹ್ಞೂ
ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ ಅಂತ. ಎಲ್ಲರೂ ಕೂಡ ಈ ಹಬ್ಬದಲ್ಲಿ ಭಾಗವಹಿಸಬೇಕು ಅಂತ ಈಗಾಗಲೇ ಸುಮಾರು ರೀತಿಯಲ್ಲಿ ಎಲ್ಲ ಸಿದ್ಧತೆ ಆಗಿದೆ. ನಮ್ಮ ಸಿಬ್ಬಂದಿ ಕೂಡ ಸುಮಾರು ಹಂತದಲ್ಲಿ ತರಬೇತಿ ಎಲ್ಲ ಪಡೆದು ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನಾನು ಈಗಾಗಲೇ ಹೇಳಿದಂತೆ ನಮ್ಮ ಕಡೆಯಿಂದ ಈ voter ಸ್ಲಿಪ್ ಡಿಸ್ಟ್ರಿಬ್ಯೂಷನ್ ಇರ್ಬೋದು, voter ಗೈಡ್ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟವಾಗಿ ಎಲ್ಲ ತಲುಪುವುದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇನ್ ಕೇಸ್ ಅದಕ್ಕೆ ಸಂಬಂಧಪಟ್ಟವಾಗಿ ಏನು ದೂರುಗಳಿದ್ದರೂ ಕೂಡ, ಏನಾದರೂ ಸಮಸ್ಯೆಗಳಾಗಿದ್ದರೂ ಕೂಡ ನಾನು ಈಗಾಗಲೇ ಹೇಳಿದಂತೆ ನಮ್ಮ ಸಹಾಯವಾಣಿ ಇದೆ ಒಂದು ಒಂಬತ್ತು ಐದು ಸೊನ್ನೆ, ಅಥವಾ ನಮ್ಮ ಬೂತ್ ಮಟ್ಟದ ಅಧಿಕಾರಿ ಯಾರಿರ್ತಾರೆ, ಬೂತ್ ಲೆವೆಲ್ ಆಫೀಸರ್ಸ್, ಅವರ ಫೋನ್ ನಂಬರ್ಸ್ ಕೂಡ ನಮಗೆ ಈ voter ಹೆಲ್ಪ್ಲೈನ್ ಆ್ಯಪ್ ಮೂಲಕ ಕೂಡ ತಾವು ಪಡಿಬೋದು, ಅಥವಾ ಈವನ್ ನಮ್ಮ ವೆಬ್ಸೈಟ್ಗಳಲ್ಲೂ ಕೂಡ ಇರುತ್ತದೆ.
ಹ್ಞೂ ಹ್ಞೂ
ಸೊ ಅದರ ಮೂಲಕ ಕೂಡ ಸಂಪರ್ಕಿಸಿ ಅದನ್ನೆಲ್ಲ ಕೂಡ ವ್ಯವಸ್ಥೆ ಪಡಿಬೇಕು ಅಂತ ಈ ಹಬ್ಬದ ವಾತಾವರಣದಲ್ಲಿ, ಈ ಚುನಾವಣಾ ಹಬ್ಬದಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರನ್ನೂ ವಿನಂತಿ ಮಾಡುತ್ತೇನೆ.
ಓಕೆ. ಹ್ಞೂ ಭಾಳ ಸಂತೋಷ ಸರ್. ವಸ್ತ್ರದವರು ತಾವೇನಾದರೂ ಹೇಳಲಿಕ್ಕೆ ಬಯಸ್ತೀರಾ?
ಕಳೆದ ಬಾರಿ ಚುನಾವಣೆ ಕೂಡ ಇದು ನಾನುಡಿ ಇತ್ತು, no voter to be left behind, ಯಾವುದೇ ಒಬ್ಬ ಮತದಾರರನ್ನ ಹಿಂದೆ ಬಿಡಬಾರ್ದು.
ಹ್ಞೂ
ಸೊ ಈಗ ನೋಂದಣಿ ಆಗಿದೆ, ಈಗ ಎಲ್ಲರೂ ಮತದಾನ ಕೇಂದ್ರಕ್ಕೆ ಬರಬೇಕು.
ಹ್ಞೂ
ಮತ್ತು ಈಗಾಗಲೇ ಹೇಳಿದಾಗೆ ಇದು ಹಬ್ಬದ ವಾತಾವರಣ, ಎಲ್ಲ ಮತಗಟ್ಟೆ ಕೇಂದ್ರಗಳು ಒಳ್ಳೆಯ ಅಲಂಕಾರ ಮಾಡಿ, ಒಳ್ಳೆಯ ಬಲೂನ್ಸ್ ಕೂಡ ಹಚ್ಚಿ. ಆಮೇಲೆ ಈಗ ಬೇಸಿಗೆ ಇರೋದ್ರಿಂದ ಇನ್ನೊಂದು ವಿಚಾರ ಭಾರತ ಚುನಾವಣಾ ಆಯೋಗದವರು ಹೇಳಿದ್ದಾರೆ, ಹೆಚ್ಚು ಬೇಸಿಗೆ ತಾಪಮಾನದಿಂದ ಏನಾದ್ರು ಸಮಸ್ಯೆ ಆದರೆ ಮತದಾರರಿಗೆ ಅಥವಾ ಸಿಬ್ಬಂದಿ ವರ್ಗದವರು ಕೂಡ ಆರೋಗ್ಯ ಇಲಾಖೆಯಿಂದ ಅಲ್ಲಿ ಸಿಬ್ಬಂದಿಯವರು ಇರ್ತಾರೆ.
ಹ್ಞೂ ಓಹೋ.
ಓ ಆರ್ ಎಸ್ ಮತ್ತು ಪ್ರಥಮ ಚಿಕಿತ್ಸೆ ಕೊಡಲಿಕ್ಕೆ ಕೂಡ ಸಿಬ್ಬಂದಿ ವರ್ಗದವರು ಇರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಕೆಲವು ಮತಗಟ್ಟೆ ಕೇಂದ್ರಗಳಲ್ಲಿ ಮಕ್ಕಳಿಗೆ ಆಟಕ್ಕೆ ಆಡಲಿಕ್ಕೆ ಕೂಡ ವ್ಯವಸ್ಥೆ ಇದೆ. ಸೊ ಇದು ಒಂದು ನಿಜವಾಗ್ಲೂ ಹಬ್ಬದ ವಾತಾವರಣನೇ ಇರ್ತದೆ.
ಹ್ಞೂ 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 ಹ್ಞೂ
ಸೊ ದಯಮಾಡಿ ಮತದಾನ ದಿವಸ ಹಬ್ಬ ಹಬ್ಬ ಆಚರಿಸಲಿಕ್ಕೆ ಮತಗಟ್ಟೆ ಕೇಂದ್ರಕ್ಕೆ ಬರಲಿ ಅಂತ ನಾನು ಕೂಡ ವಿನಂತಿಸ್ತೇನೆ.
ಭಾಳ ಸಂತೋಷ ಸರ್. ಚುನಾವಣಾ ಪರ್ವ ದೇಶದ ಗರ್ವ. ಈ ಒಂದು ಸಂಭ್ರಮದ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಾಕಷ್ಟು ಮಾತನಾಡಿದ್ದೀವಿ. ನಮ್ಮೆಲ್ಲರ ಗುರಿ ಒಂದೇ, ಸದೃಢ ಭಾರತ ನಿರ್ಮಾಣ ಆಗಬೇಕು. ಸದೃಢ ಭಾರತ ನಿರ್ಮಾಣ ಆಗೋದಕ್ಕೆ ಒಳ್ಳೆಯ ವ್ಯಕ್ತಿಗಳು ಆಯ್ಕೆಯಾಗಿ ಬರಬೇಕು. ಅಂಥ ಆಯ್ಕೆ ನಿಮ್ಮ ಕೈಯಲ್ಲೇ ಇದೆ. ಅದನ್ನು ಸರಿಯಾಗಿ ಚಲಾಯಿಸಿ ನಮ್ಮ ದೇಶವನ್ನು ಸರಿಯಾದ ರೀತಿಯಲ್ಲಿ ಮುನ್ನಡೆಸುವಂತಹ ಪ್ರಕ್ರಿಯೆ ನಿಮ್ಮಿಂದ ಆಗಲಿ ಎನ್ನುವಂತಹ ಸದಾಶಯದೊಂದಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸೋಣ. ಕೂರ್ಮಾರಾವ್ ಅವರಿಗೆ ಮತ್ತು ವಸ್ತ್ರದವರಿಗೆ ನಮ್ಮ ಎಲ್ಲ ಕೇಳುಗರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ನಮಸ್ಕಾರ.